ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತು ನಾವು ಒಂದು ಸ್ಪೆಷಲ್ ಬೈಕ್ನ ರಿವ್ಯೂ ಮಾಡ್ತಾಯಿದ್ದೀರಿ. ಅದು ಯಾವುದು ಅಂತಂದರೆ ಈ Bullet 350. ಸೊ ಈ ಗಾಡಿ ಬಂದು ನಾವು 2015 25 ಮಾರ್ಚಲ್ಲಿ ತೊಗೊಂಡಿದ್ದು. ಸೊ ಆವಾಗಿಂದ ಒಳ್ಳೆ ಕಂಡೀಷನಲ್ಲೇ ಇದೆ. ಹತ್ತತ್ರ 7 to 8 years ಆಗಿರೋದ್ರಿಂದ ಒಂದು ಸ್ವಲ್ಪ ಪಾರ್ಟ್ಸ್ನ ಚೇಂಜ್ ಮಾಡಬೇಕಾಗಿತ್ತು. ಸೊ ಕಾರ್ಬೊರೇಟರ್ ಒಂದು ಚೂರು ಸೌಂಡ್ ಬರುತ್ತಷ್ಟೇ ಸ್ಟಾರ್ಟ್ ಮಾಡಿದಾಗ, ಇನ್ನೇನು ಪ್ರಾಬ್ಲಮ್ ಇಲ್ಲ. ಇಂಜಿನ್ ಬಗ್ಗೆ ಮಾತಾಡೋಂಗಿದ್ರೆ 346 cc long stroke single cylinder air cooled engine ಇದು. ಆಗ ಕಿಕ್ ಸ್ಟ್ಯಾಂಡ್ ಎಲ್ಲ ಬರ್ತಾಯಿತ್ತು, ಆದರೆ ಈಗ ಕಿಕ್ ಸ್ಟ್ಯಾಂಡ್ ಇಲ್ಲ. ಮತ್ತು ಈ ಕಡೆ ಚೋಕ್ ಏನಿದೆಯಲ್ಲ ಇದು ಬರ್ತಿಲ್ಲ. ಸೊ ಈಗೆಲ್ಲ ಫುಲ್ಲು ಮೀಟರ್ ಬೋರ್ಡ್ ಎಲ್ಲ ಫುಲ್ ಚೇಂಜ್ ಮಾಡಿದ್ದಾರೆ. ಗಾಡಿ ಗ್ರೌಂಡ್ ಕ್ಲಿಯರೆನ್ಸ್ ಬಗ್ಗೆ ಮಾತಾಡೋಕ್ಕೆ ಬಂದರೆ 135 mm ಕ್ಲಿಯರೆನ್ಸ್ ಇದೆ. ಟಾರ್ಕ್ ಬಂದು 28 newton meter at 4000 RPM. So horse power ಬಂದು 19.8 at 5250 RPM. So ಈ ವಿಡಿಯೋಲ್ಲಿ ಈ ಗಾಡಿ ಸ್ಪೆಷಾಲಿಟೀಸ್ ಮತ್ತು ಹೊಸ ಬುಲೆಟ್ಗೂ ಹಳೆ ಬುಲೆಟ್ಗೂ ಏನೇನು ಡಿಫ್ರೆನ್ಸ್ ಇದೆ ಅಂತ ತೋರಿಸ್ತೀನಿ. ಈ ಗಾಡಿಯಿಂದನೇ ನಮಗೆ ರೆಡ್ ರೂಸ್ಟರ್ ಬಗ್ಗೆ ಗೊತ್ತಾಗಿದ್ದು, ಅದು ಯಾಕೆ ಹಿಂಗೆ ಏನು ಅಂತ ಮುಂದೆ ಹೇಳ್ತೀನಿ. ಸೊ ನಾನು ಕಾರ್ಬೊರೇಟ್ರಲ್ಲಿ ಚೂರು ಸೌಂಡ್ ಇದೆ ಅಂತ ಅಂತಿದ್ದೆ. ಸೊ ಶೆಲ್ಫ್ ಹೊಡೆದಾಗ ಒಂಚೂರು ಹಂಗೆ ಬರುತ್ತೆ, ಕೇಳಿಸ್ಕೊಳ್ಳಿ. ಸೊ ನಾವು ಈ ಸ್ಪೆಸಿಫಿಕ್ ಕಲರ್ ಏನಕ್ಕೆ ಚೂಸ್ ಮಾಡಿದ್ರೆ ಅಂತ ಹೇಳ್ತೀನಿ, ಒಂದು ಸ್ಟೋರಿನೇ ಇದೆ. ನಾವೀಗ ಗಾಡಿ ತೊಗೊತೀರಂತನೂ ನಮಗೆ ಗೊತ್ತಿರಲಿಲ್ಲ. ಪೋಲೋ ಬುಕ್ ಮಾಡೋಕ್ಕಂತ ನಾವು ಔಟರ್ ರಿಂಗ್ ರೋಡ್ ಹತ್ರ ವೋಲ್ಸ್ ವ್ಯಾಗನ್ ಶೋರೂಮ್ ಇದೆ, ಅಲ್ಲಿ ಹೋಗಿದ್ದಿದ್ದು. ಹಂಗೇನೆ ನಮ್ಮ ಮನೆಯಲ್ಲಿ ಸ್ಕೂಟಿ ಬಿಟ್ಟು ಇನ್ಯಾವ ಗಾಡಿನೂ ಇರಲಿಲ್ಲ. ಪಕ್ಕದಲ್ಲೇ ರಾಯಲ್ ಎನ್ಫೀಲ್ಡ್ ಇತ್ತು. ಆ ಸ್ಟೋರಿನ ಕಂಟಿನ್ಯೂ ಮಾಡ್ತೀನಿ, ಅದಕ್ಕಿಂತ ಮುಂಚೆ ಇಲ್ಲಿ ಏರ್ ಹಾಕಿಸ್ಬಿಡೋಣ. ಗಾಡಿ ಜಾಸ್ತಿ ದಿನ ಆಗಿತ್ತು, ಅದಕ್ಕೆ ಒಂದ್ಸಲ ಏರ್ ಓಡಿಸಿದ್ದೀನಿ. ಸೊ ಆಗ ಪಕ್ಕದಲ್ಲೇ ರಾಯಲ್ ಎನ್ಫೀಲ್ಡ್ ಇತ್ತು, ಸುಮ್ಮನೆ ವಿಸಿಟ್ ಮಾಡ್ಕೊಂಬರೋಣ ಅಂತ ಹೋಗಿದ್ದಿದ್ದು. ಸೊ ನಮಗೆ ಮನೆಯಲ್ಲಿ ಡಿಯೋ ಬಿಟ್ಟು ಇನ್ಯಾವ ಗಾಡಿನೂ ಇರಲಿಲ್ಲ ಆಗ. ಸೊ ಅದಕ್ಕೊಂದು ಗೇರ್ ಗಾಡಿ ಇರಲಿ ಅಂತ ಅಂದ್ಬಿಟ್ಟು 350 ಬುಕ್ ಮಾಡಿದ್ರೆ, ನಾವು ಕಾಲೇಜ್ಗೆಲ್ಲ ಹೋಗ್ಬೇಕಂತಂದರೆ ಕಾರ್ ಎತ್ಕೊಂಡು ಹೋಗೋಕ್ಕಾಗಲ್ಲ, ಸೊ ಒಂದು ಬೈಕ್ ಇರಲಿ ಅಂತ ಅಂದ್ಬಿಟ್ಟು ಈ ಗಾಡಿ ಬುಕ್ ಮಾಡಿದ್ದು. ಸೊ ಈ ಸ್ಪೆಸಿಫಿಕ್ ಕಲರ್ ಬಂದು ಲಗೂನ್ ಬ್ಲೂ ಅಂತ. ಗಾಡಿ ಬುಕ್ ಮಾಡೋವಾಗ ಅಷ್ಟೇ ಯಾವ ಕಲರ್ ತೊಗೊಳೋದಂತಾನೆ ಗೊತ್ತಿರಲಿಲ್ಲ. ಸೊ ಅಲ್ಲಿ ಸೇಲ್ಸ್ ಅವರೆಲ್ಲ ಇತ್ಕೊಂಡು ಕಾಮನ್ನಾಗೆಲ್ಲ ಬ್ಲ್ಯಾಕೇ ಜಾಸ್ತಿ ಸೇಲ್ ಆಗುತ್ತೆ, ಬ್ಲ್ಯಾಕ್ ತೊಗೊಳ್ಳಿ ಅಂತ ಅಂತಾಯಿದ್ರು. ಸೊ ಆಗ 2015 ಆ ಟೈಮಲ್ಲಿ ವೈಟ್ ಕಲರು ಬಂದಿತ್ತು. ಸೊ ಜಾಸ್ತಿ ವೈಟ್ ಇಲ್ಲ ಬ್ಲ್ಯಾಕಿಗೆ ಪುಷ್ ಮಾಡ್ತಾಯಿದ್ರು. ಆದರೆ ನಮ್ಮ ಅಣ್ಣ ಇತ್ಕೊಂಡು ಏನಾದರೂ ಯೂನಿಕ್ ಆಗಿರೋ ಕಲರ್ ತೊಗೊಳೋಣ ಅಂತ ಸೈಲೆಂಟಾಗಿದ್ದ.
ಸೊ ಒಂದು ಸ್ಲಾಟಿಗೆ ನಾವು ಡೌನ್ ಪೇಮೆಂಟ್ ಮಾಡಿ ಬಂದಿದ್ರಿ, ಯಾವ ಕಲರ್ ಅಂತ ಡಿಸೈಡ್ ಮಾಡೋಣ ಅಂತ. ಸೊ ಎಲ್ಲ ಮುಗಿಸ್ಕೊಂಡು ನಾವು ಆಚೆ ಬರ್ತಿರುವಾಗ ಹೊಸ ಗಾಡಿಗಳನ್ನೆಲ್ಲ ಇಳಿಸ್ತಾಯಿದ್ರು, ಕಡೆ ಪಾರ್ಕ್ ಮಾಡಿದರು. ಸೊ ಆಗ ನಮ್ಗೆ ಕಾಣಿಸಿದೆ ಈ ಕಲರ್ ಗಾಡಿ ಚೆನ್ನಾಗಿದೆ, ಕಲರ್ ಒಂಚೂರು ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಅಂದ್ಬಿಟ್ಟು ಹೋಗಿ ನೋಡಿದಾಗ ಸೇಲ್ಸ್ ಅವ್ರು ಇತ್ಕೊಂಡು ರೀಸೆಂಟಾಗಿ ಬಂದಿರೋ ಕಲರು ಚೆನ್ನಾಗಿದೆ ಅಂತಂದರು. ಸೊ ನಾವು ಒಂದೇ ಸಲ ಪೋಲೋ ಮತ್ತು ಈ ಗಾಡಿನ ಎರಡನ್ನೂ ಬುಕ್ ಮಾಡಿದ್ದು. ಈ ಗಾಡಿ ಎಲ್ಲರಿಗೂ ಗೊತ್ತಿರೋ ಹಂಗೆ ಹೈ ಸ್ಪೀಡ್ ಮ್ಯಾನ್ಯಲ್ಲು. ಆಲ್ರೆಡಿ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಎಲ್ಲ ನಾನು ಆಲ್ರೆಡಿ ಸ್ಟಾರ್ಟಿಂಗಲ್ಲೇ ಹೇಳಿದ್ದೀನಿ. ನಾನು ಅಷ್ಟೇ ಜಾಸ್ತಿ ಇಂಟರ್ಸೆಪ್ಟರ್ ಎತ್ತೋದಕ್ಕೆ ಹೋಗೋದಿಲ್ಲ, ಯಾಕಂದರೆ ತುಂಬ ವೇಟ್ ಇದೆ ಮತ್ತು ಟ್ರಾಫಿಕಲ್ಲೆಲ್ಲ ಮಿನ್ಯೂವರ್ ಮಾಡಬೇಕಂತಂದರೆ ಆಗೋದಿಲ್ಲ, ಒಂಚೂರು ಕಷ್ಟನೇ ಅದರಲ್ಲಿ. ಸೊ ಆಗಾಗ ಬುಲೆಟನ್ನು ಯೂಸ್ ಮಾಡ್ತಾ ಇರ್ತೀನಿ. ಒಂದು ಸ್ವಲ್ಪ ದಿನದಿಂದ ಎತ್ತಿರಲಿಲ್ಲ, ರೈಡ್ಸ್ಗೆಲ್ಲ ಹೋಗ್ಬೇಕು ಅಂದಾಗೆಲ್ಲ ಇಂಟರ್ಸೆಪ್ಟರ್ ಎತ್ಕೊತಾ ಇದ್ದು. ಸೊ ಒಂದು ರೈಡಿಗೆ ಮಾತ್ರ ನಾವು ಬುಲೆಟ್ನ ಎತ್ಕೊಂಡಿದ್ರಿ. ಅದು ಯಾವಾಗ ಅಂತಂದರೆ ಈಶಾ ಫೌಂಡೇಶನ್ಗೆ ಹೋದಾಗ ವಿಕಾಸ್ ಎತ್ಕೊಂಡಿದ್ದ. ಸೊ ವಿಕಾಸ್ ಹತ್ರ ಓಲಾ ಇರೋದ್ರಿಂದ ಜಾಸ್ತಿ ರೇಂಜ್ ಬರೋದಿಲ್ಲ ಅಂತ ಬುಲೆಟ್ ಎತ್ಕೊಂಡಿದ್ರೆ. ಜಾಸ್ತಿ ದಿನ ಎತ್ತಿರಲಿಲ್ಲ, ಏನಾದರೂ ಪ್ರಾಬ್ಲಮ್ಸ್ ಬರ್ಬೋದು ಅಂತ ಅಂದ್ಕೊಂಡಿದ್ರೆ ಎತ್ಕೊಂಡು ನೋಡೋಣ ಒಂದ್ಸಲಿ ಏನಾದರೂ ಪ್ರಾಬ್ಲಮ್ ಬರುತ್ತಾ ಇಲ್ವಾ ಅಂತ ಎತ್ಕೊಂಡಿದ್ರಿ. ಒಂದು ಇಶ್ಯೂನೂ ಕೊಟ್ಟಿಲ್ಲ ಇದು. ಫ್ಯೂಲ್ ಅಪ್ ಮಾಡಿದ್ರೆ ಎತ್ಕೊಂಡು ಹೋಗಿದ್ದಷ್ಟೇ, ಏನು ಇಶ್ಯೂನೂ ಕೊಟ್ಟಿಲ್ಲ, ಬ್ರೇಕ್ ಡೌನ್ ಆಗೋದಾಗಲಿ ಏನೂ ಇರಲಿಲ್ಲ. ಅವಾಗ ಗೊತ್ತಾಯಿತು ಎಷ್ಟೇ ದಿನ ನಿಲ್ಸಿದ್ರೇನೋ ಏನೂ ಪ್ರಾಬ್ಲಮ್ಸ್ ಕೊಡೋದಿಲ್ಲ ಅಂತ. ಒಂದ್ಸಲಿಗೆ ಇಂಟರ್ಸೆಪ್ಟರು ಕೋವಿಡ್ ಟೈಮಲ್ಲಿ ಹತ್ತತ್ರ ಒಂದು ವಾರ ಏನೋ ಆನ್ ಮಾಡಿರಲಿಲ್ಲ. ಸೊ ಆಗ ಒಂದು 2-3 ಸಲ ಟ್ರೈ ಮಾಡಬೇಕಾಯ್ತು. ಆದರೆ ಇದು ಒಂದು ಕಿಕ್ಕಿಗೆನೆ ಸ್ಟಾರ್ಟ್ ಆಯಿತು. ಅದೇನೇ ಎಂಥ ಹೊಸ ಗಾಡಿ ಬಂದ್ರೂ ಹಳೆ ಗಾಡಿ ಅಷ್ಟು ಫೀಲ್ ಅಂತ ಯಾವುದು ಕೊಡಲ್ಲ. ಫಾರ್ ಎಕ್ಸಾಂಪಲ್ RX ಇಟ್ಕೊಬೋದು, ಅದರದ್ದು ವ್ಯಾಲ್ಯೂ ಮತ್ತು ಡಿಮ್ಯಾಂಡ್ ಎಲ್ಲ ಇನ್ಕ್ರೀಸ್ ಆಯಿತು. ಸೊ ಅದೇ ಥರ ಈ BS3 ಬುಲೆಟುನು. ಸೊ ಈಗ ಬರೋ BS6 ಮಾಡಲಲ್ಲೆಲ್ಲ ಸೌಂಡೆಲ್ಲ ಕಡಿಮೆ ಮಾಡೋಕಿದ್ದಾರೆ. ಅದೇನೇ ಈ ಗಾಡಿಯಲ್ಲಿ ಬರೋಷ್ಟು ಫೀಲು ಯಾವ ಗಾಡಿಯಲ್ಲೂ ಬರೋದಿಲ್ಲ ಅಂತಲೇ ಹೇಳ್ತೀನಿ. ಸೊ ನಾವು ಇಷ್ಟು ವರ್ಷ ಆಯಿತು ಗಾಡಿ ತೊಗೊಂಡು, ಒಂದ್ಸಲಿ ಟೈರ್ ಚೇಂಜ್ ಮಾಡಿಸಿದ್ದೀರಷ್ಟೇ. ಮತ್ತು ಮಾಡಿಫಿಕೇಷನ್ ವೈಸ್ ಅಂತ ಬಂದರೆ ರೆಡ್ ರೂಸ್ಟರ್ ಎಕ್ಸಾಸ್ಟ್ ಹಾಕ್ಸಿದ್ದು. ಸೊ ಈ ಗಾಡಿಯಿಂದನೇ ನಮಗೆ ರೆಡ್ ರೂಸ್ಟರ್ ಬಗ್ಗೆ ಜಾಸ್ತಿ ಗೊತ್ತಾಗಿದ್ದು. ಸೊ ಊಡಿ ಹತ್ರ ಒಂದು ಕನ್ವೆನ್ಷನ್ ಹಾಲ್ ಇದೆ, ಒಂದು ಬೂತ್ ತೊಗೊಂಡು ಅಲ್ಲಿ ರೆಡ್ ರೂಸ್ಟರ್ ಎಕ್ಸಾಸ್ಟ್ ಬಗ್ಗೆ ತೋರಿಸ್ತಾ ಇದ್ರು. ಸೊ ಆಲ್ರೆಡಿ ನಾ ಅಪ್ಪ ವಿಸಿಟ್ ಮಾಡ್ಕೊಂಬಂದಿದ್ರು, ಮತ್ತು ಅವರು ಒಂದು ಥಂಡರ್ ಬರ್ಡ್ಗೆ ರೆಡ್ ರೂಸ್ಟರ್ ಎಕ್ಸಾಸ್ಟ್ ಹಾಕಿ ನಿಲ್ಲಿಸಿದ್ರು. ಸೊ ನಾ ಅಪ್ಪ ಇತ್ಕೊಂಡು ಒಂದ್ಸಲಿ ವಿಸಿಟ್ ಮಾಡ್ಕೊಂಬನ್ನಿ ಅಂತಂದರು. ಅವ್ನು ಕೇಳೋಣ ಅಂತ ಅಂದ್ಬಿಟ್ಟು ಆನ್ ಮಾಡಿಸ್ರಿ. ಗಾಡಿನ ಸೆಂಟ್ರ್ ಸ್ಟ್ಯಾಂಡ್ಗೆ ಹಾಕೊಂಡು ರೆವ್ ಮಾಡ್ತಿದ್ರೆ ಗಾಡಿನೇ ಹಿಂದೆ ಮೂವ್ ಆಗ್ತಾಯಿತ್ತು ಆ ಕೊಡೋ ರೆವ್ವಿಗೆ. ಸೊ ಆ ಸೌಂಡು ಅಷ್ಟೇ ತುಂಬ ಎಕೋ ಹೊಡಿತಾಯಿತ್ತು. ಸೊ ಅದರಿಂದ ನಾವು ತೊಗೊಂಡಿದ್ದು. ಆಗ ನಮಗೆ 10,000 ಚೇಂಜ್ ಆಗಿತ್ತು ಈ ಎಕ್ಸಾಸ್ಟು. ಅದಾದಮೇಲೆ ಯಾವ ಮಾಡಿಫಿಕೇಷನ್ಸು ಮಾಡಿಲ್ಲ. ಮೈಲೇಜ್ ಬಗ್ಗೆ ಮಾತಾಡೋಂಗಿದ್ರೆ ಎಫಿಷಿಯೆಂಟಾಗೇ ಇದೆ. ಹತ್ತತ್ರ ನಮಗೆ 35ಇಂದ 40 ಹಂಗೆ ಕೊಡುತ್ತೆ ಪರ್ ಲೀಟರು. ಸೊ ಇಷ್ಟು ಮೈಲೇಜ್ ಕೊಟ್ಟರೆ ಸಾಕಂತಲೇ ಹೇಳ್ಬೋದು. ಇಂಟರ್ಸೆಪ್ಟರ್ದು ಆಲ್ರೆಡಿ ಟೆಸ್ಟ್ ಮಾಡಿದ್ದೀನಿ, ಅದ್ರದ್ದು ವೀಡಿಯೋ ನೋಡ್ಕೊಂಬನ್ನಿ. ಸೊ ಇಲ್ಲೊಂದು ವಾಟರ್ ಬ್ರೇಕ್ ತೊಗೊಂಡಿದ್ರಿ.
ಸೊ ಇನ್ನೊಂದೇನು ಹೇಳಬೇಕಾಗಿತ್ತು ಅಂತಂದರೆ, ಸೊ ನಾವು ಈ ಕಲರ್ ತೊಗೊಂಡೋಗ ಒಂಚೂರು ಯೂನಿಕ್ ಆಗಿರೋಣ ಅಂತ ಅಂದ್ಕೊಂಡಿದ್ರಿ. ಸೊ ನಾವು ಈ ಕಲರ್ ತೊಗೊಂಡಿದ್ದಾದ್ಮೇಲೆ ನಮ್ಮೂರಲ್ಲೇ ಒಂದು ಇಬ್ಬರು ಮೂರು ಜನ ಗಾಡಿ ತೊಗೊಬೇಕಂತ ರೆಡಿ ಇದ್ರು ಬುಲೆಟು. ಸೊ Bullet ಗಾಡಿ ತೊಗೊಬೇಕಂತ ನಮ್ಮ ಅಪ್ಪನ ಕೇಳ್ತಾಯಿದ್ರು, ನೀವೆಲ್ಲಿ ತೊಗೊಂಡಿದ್ದು ಏನು ಅಂತ. ಸೊ ಅವರು ನಮ್ಮ ಗಾಡಿನ ಬಂದು ನೋಡಿದಾಗ ಅವ್ರಿಗೂ ಈ ಕಲರ್ ಇಷ್ಟ ಆಯಿತು. ಸೊ ನಾವೇನು ಅಂದ್ಕೊಂಡ್ರೆ ಅಂದರೆ ಸ್ವಲ್ಪ ಜನರು ಮಾತ್ರನೇ ಈ ಥರ ತೊಗೊಳೋದು, ಸೊ ಅದರಲ್ಲಿ ನಾವು ಒಬ್ರಾಗೋಣ ಅಂತ ತೊಗೊಂಡಿದ್ದಿದ್ದು. ನೋಡಿದ್ರೆ ನಮ್ಮೂರಲ್ಲಿ 2-3 ಗಾಡಿ ನಮ್ಮ ಗಾಡಿ ನೋಡೇನೆ ಅವರು ಬುಕ್ ಮಾಡಿದರು. ಸೊ ಅವ್ರ ಗಾಡಿ ನೋಡಿದಾಗೆಲ್ಲ ಅದೊಂದು ನೆನ್ಪು ಬರುತ್ತೆ. ಸೊ ನೀವು ನೋಡಿರ್ಬೋದು, ಈ ಗಾಡಿ ಕಲರ್ ಅಷ್ಟೊಂದು ನೋಡೋಕೆ ಸಿಗೋದಿಲ್ಲ, ಕಲರ್ ಇದೆ ಅಂತಲೇ ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ. ಸೊ ನಿಮ್ಗೆಲ್ಲೋ ಒಂದೊಂದು ಗಾಡಿ ಅಷ್ಟೇ ಕಾಣಿಸೋದು. ನಮ್ಮಪ್ಪ ಈ ಗಾಡಿ ಎತ್ಕೊಂಡು ಹೋದಾಗೆಲ್ಲ ಒಂದೇ ಮಾತು ಅನ್ನೋದು, ಹುಷಾರು ಅಂತ. ಯಾಕಂತಂದರೆ ಬುಲೆಟಲ್ಲಿ ಬ್ರೇಕ್ಸು ABS ಇಲ್ಲ, ಡ್ರಮ್ ಬ್ರೇಕ್ಸ್ ಇರೋದು. ಸೊ ಆದ್ದರಿಂದ ಜಾಸ್ತಿ ಇನ್ಸಿಡೆಂಟ್ಸ್ ನಡೆದಿದೆ, ಈ ಫ್ರಂಟ್ ಬ್ರೇಕ್ ಹಿಡ್ದು ಲಾಕ್ ಆಗಿ ಬೀಳೋದು. ಸೊ ಬ್ರೇಕ್ಸ್ ಒಂಚೂರು ಹುಷಾರಾಗಿರಬೇಕು. ನೀವೇನಾದರೂ ABS ಗಾಡಿಗೆ ಫುಲ್ ಅಡ್ಜಸ್ಟ್ ಆಗೋಗಿದ್ರೆ ಹುಷಾರಾಗಿ ನೋಡಿಕೊಂಡೇ ಓಡಿಸ್ಬೇಕು. ABS ಇಲ್ದಿರೋ ಗಾಡಿ ಯಾವುದಾದ್ರೂ ಆಗಿರಲಿ, ಯಾಕಂದರೆ ಅಷ್ಟೊಂದು ಸೇಫ್ಟಿ ಇರೋದಿಲ್ಲ. ಸೊ ಬ್ರೇಕ್ ಏನಾದರೂ ಲಾಕ್ ಆಯಿತು ಅಂತಂದರೆ ಆಕ್ಸಿಡೆಂಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಎರಡು ಬ್ರೇಕಲ್ಲೂ ಒಂಚೂರು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕು, ಸ್ಪೀಡನ್ನ ಮೇಂಟೈನ್ ಮಾಡ್ಕೊಂಡು ನಿಧಾನಕ್ಕೆ ಹೋಗ್ಬೇಕು ಇಂಥ ಗಾಡಿಗಳಲ್ಲೆಲ್ಲ. ಸೊ ನಾವು ಈ ಗಾಡಿ ತೊಗೊಳೋವಾಗ 1,45,000 ಇತ್ತು ಪ್ರೈಸಾಗ. ಸೊ ಈಗ ಆಲ್ಮೋಸ್ಟ್ ಆಲ್ 2, 2.5 ಇದೆ. ಸೊ ಹೊಸ ಗಾಡಿಗೂ ಇದಕ್ಕೂ ಕಂಪೇರ್ ಮಾಡೋಕ್ಕೆ ಹೋದರೆ ಈಗ ಬರೋ ಗಾಡಿಗಳಿಗೆ ಡಿಸೈನ್ ಚೇಂಜ್ ಮಾಡಿದ್ದಾರೆ, ಹ್ಯಾಂಡಲಿಂಗು ಮತ್ತು ಸಸ್ಪೆನ್ಷನ್ ಎಲ್ಲ ಚೇಂಜ್ ಮಾಡಿದ್ದಾರೆ. ಸೊ ಒಂಚೂರು ಫ್ಯೂಲ್ ಎಫಿಷಿಯೆಂಟ್ ಜಾಸ್ತಿ ಆಗಲಿ ಅಂತ ಅಂದ್ಬಿಟ್ಟು ಎಕ್ಸಾಸ್ಟ್ ಸೌಂಡ್ ಎಲ್ಲ ಚೇಂಜ್ ಮಾಡಿದ್ದಾರೆ. ನೀವು ಯಾವ್ದಾದ್ರು ಹೊಸ Bullet ನೋಡ್ಬೋದು ಸೌಂಡ್ ಹೆಂಗಿದೆ ಅಂತ, ಒಂಚೂರು ಕಡಿಮೆನೇ ಇದೆ. ಅವ್ರು ಮಾಡಿಫೈಡ್ ಎಕ್ಸಾಸ್ಟ್ ಹಾಕಿದ್ರು ಅಷ್ಟೇನೆ. ಸೊ ಬೆಂಡ್ ಪೈಪ್ ಹತ್ರನೂ ಕ್ಯಾಟಲಿಟಿಕ್ ಕನ್ವರ್ಟರ್ ಇದೆ. ಸೊ ಆದ್ದರಿಂದ ಅವ್ರು ಮಾಡಿಫೈಡ್ ಎಕ್ಸಾಸ್ಟ್ ಹಾಕಿದ್ರೇನು ಸೌಂಡ್ ಬರೋದಿಲ್ಲ. ಸೊ ಇಂಜಿನ್ನೇ ಫುಲ್ ಚೇಂಜ್ ಮಾಡಿದ್ದಾರೆ. ಸೊ ಒಳ್ಳೆ ಪರ್ಫಾರ್ಮೆನ್ಸು, ಒಳ್ಳೆ ಫ್ಯೂಲ್ ಎಫಿಷಿಯೆಂಟು. ಸೊ ಹೊಸ ಗಾಡಿಯಲ್ಲಿ ಮೈಲೇಜು ಅಷ್ಟೇ ಜಾಸ್ತಿ ಕೊಡೋಂಗೆ ಮಾಡಿದ್ದಾರೆ. ಡಿಸೈನು ಅಷ್ಟೇ ಒಂಚೂರು ಬಲ್ಕಿಯಾಗಿ ಕೊಟ್ಟಿದ್ದಾರೆ. ಸೊ ಎಕ್ಸ್ಟ್ರಾ ಫೀಚರ್ಸ್ ಏನು ಆ್ಯಡ್ ಮಾಡಿಲ್ಲ. ಬುಲೆಟಲ್ಲಿ ಏನು ಮಿಸ್ಸಿಂಗ್ ಅಂತ ಅಂದರೆ ಫ್ಯೂಲ್ ಗೇಜ್ ಇದ್ದಿದ್ರೆ ತುಂಬ ಹೆಲ್ಪ್ಫುಲ್ ಆಗಿರೋದು. ಸೊ 500 ಕೊಡ್ತಿದ್ರು, 350 ಕೊಡ್ತಾ ಇರಲಿಲ್ಲ. ಸೊ ಹೊಸ ಗಾಡಿಯಲ್ಲಿ ಇರ್ಬೋದೇನೋ ಫ್ಯೂಲ್ ಗೇಜು, ಅಷ್ಟೊಂದು ನೀಟಾಗಿ ಗೊತ್ತಿಲ್ಲ. ಸೊ ಆಮೆಗಳಿಗೆಲ್ಲ ಊಟ ತೊಗೊಬೇಕಾಯ್ತು, ತೊಗೊಂಡಿರಲಿಲ್ಲ. ಸೊ ಇಲ್ಲಿ ಆಮೆಗೆ ಮತ್ತು ಮೀನಿಗೆಲ್ಲ ಊಟ ತೊಗೊಬೇಕಾಯ್ತು, ತೊಗೊಂಡಿದ್ದಾಯ್ತು. ಏನು ಹೇಳ್ತಿದೆ ಅಂತಂದರೆ ಅದೇ ಹೊಸ ಇಂಜಿನಲ್ಲಿ ಪೂರ್ತಿ ಚೇಂಜ್ ಮಾಡಿದ್ದಾರೆ. ಸೌಂಡನ್ನ ಡಿಕ್ರೀಸ್ ಮಾಡಿದ್ದು ಒಂಚೂರು ಬೇಜಾರಾಯಿತು. ಸೊ ರೆಡ್ ರೂಸ್ಟರ್ ಹಾಕ್ಸಿದ್ರೆ ಪಾಪ್ಸ್ ಅಂತೂ ಪಕ್ಕಾ ಇರುತ್ತೆ. ಹೋಗಿ ಥ್ರಾಟಲ್ ಬಿಟ್ಟರೆ ನೋಡ್ಕೊಳ್ಳಿ ಪಾಪ್ಸ್ ಹೆಂಗೆ ಬರುತ್ತೆ ಅಂತ.
ಸೊ ನಾನೇನು ಆಫ್ ಮಾಡ್ತಿಲ್ಲ, ಏನಿಲ್ಲ. ಸೊ ಆಟೋಮೆಟಿಕ್ಕಾಗಿ ಹಂಗೆ ಬರ್ತಾ ಇರೋದು. ಒಂಚೂರು ಹೈ ರೆಪ್ಸಲ್ಲಿ ಇತ್ಕೊಂಡು ಒಂಚೂರು ಬಿಟ್ಟರೆ ಪಾಪ್ಸ್ ಅದಷ್ಟದೇ ಬರ್ತಾ ಇರೋದು. ಸೊ ನಿಮ್ಮ ಯಾರತ್ತಾದರೂ BS6 ಇದ್ದರೆ ಏನೇನು ಇಂಪ್ರೂವ್ಮೆಂಟ್ಸ್ ಮಾಡ್ತಿದೆ ಅಂತ ನೀವು ಹೇಳಿ. ಸೊ ನನಗೆ ಗೊತ್ತಿರೋಷ್ಟು ನಾನು ಹೇಳಿದ್ದೀನಿ. BS3 ಬುಲೆಟ್ದು ಇದು ನನ್ನ ರಿವ್ಯೂ. ರಿವ್ಯೂ ಅಂತ ಅನ್ನೋದಕ್ಕಿಂತ ನಮ್ಮ ಎಕ್ಸ್ಪೀರಿಯನ್ಸ್ ಅದ್ರ ಬಗ್ಗೆನೇ ಇದ್ದಿದ್ದು ವೀಡಿಯೋ. ಸೊ ನನ್ನ ಪ್ರಕಾರ ನನ್ನನ್ನು ಕೇಳೋಂಗಿದ್ರೆ ಮಾಡಿರೋ ಇಂಪ್ರೂವ್ಮೆಂಟ್ಸು ನನಗೆ ಇಂಪ್ರೂವ್ಮೆಂಟ್ ಥರ ಕಾಣಿಸ್ತಾ ಇಲ್ಲ. ಸೊ ಆದರೂ ಮಾಡರ್ನೈಸ್ ಮಾಡೋದಕ್ಕೆ ಇಂಜಿನ್ ಎಲ್ಲ ಹಂಗೆ ಇಂಪ್ರೂವ್ ಮಾಡಿದ್ದಾರೆ. ಆದರೆ ಸ್ಟೈಲ್ ಅಂತೂ ಫುಲ್ ಕ್ಲಾಸಿಕ್ ಲುಕ್ಕೇ ಕೊಟ್ಟಿದ್ದಾರೆ, ವಿಂಟೇಜು. ಸೊ ಅದೊಂದನ್ನು ಉಳಿಸ್ಕೊಂಡಿದ್ದಾರೆ. ಇಂಜಿನ್ ಎಲ್ಲ ಪೂರ್ತಿ ಚೇಂಜ್ ಮಾಡಿದ್ದಾರೆ. ಸೊ ಹಳೆ ಇಂಜಿನ್ ಇದ್ದಿದ್ರೆ ಚೆನ್ನಾಗಿರೋದು, ಅದಕ್ಕೆ ಏನಾದರೂ ಒಂಚೂರು ಲೈಟ್ ಇಂಪ್ರೂವ್ಮೆಂಟ್ಸ್ ಮಾಡಿದರೆ ಆಗಿರೋದು. ಅವ್ರು ಕಂಪ್ಲೀಟಾಗಿ ಚೇಂಜ್ ಮಾಡಿರೋದ್ರಿಂದ ಈಗಿರೋ ಇಂಜಿನ್ ಹಿಂಗಿದೆ. ನೀವು ಯಾರಾದರೂ Bullet ಓಡಿಸಿದ್ರೆ ನಿಮಗೆ ಗೊತ್ತಾಗುತ್ತೆ, ಆ ಗಾಡಿ ಎತ್ಕೊಂಡು ಹೋಗ್ತಾ ಇರೋವಾಗ ಒಂದು ಫೀಲ್ ಬರುತ್ತೆ, ಆ ರಾ ಪವರು. ಸೊ ಹೊಸ ಇಂಜಿನು ಓಡಿಸಿ ನೋಡಿದ್ದೀನಿ. ಸೊ ಅಷ್ಟೊಂದೇನು ಫೀಲ್ ಕೊಟ್ಟಿಲ್ಲ, ತುಂಬ ಸ್ಮೂತ್ ಇದೆ ಇಂಜಿನ್ನು. ನನಗೆ ಈ ಮಾಡೆಲ್ ಇಷ್ಟ ಆಗಿದ್ದು BS3. ಇದು ಕಂಪೇರ್ ಮಾಡಿದ್ರೆ ಇದೇ ಚೆನ್ನಾಗಿದೆ ಅಂತಲೇ ಹೇಳ್ತೇನೆ. ಸೊ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see also on the next video.